ಸಂಜೆ ಟೀ ಕುಡಿಯುವಾಗ ಏನಾದರೂ ಕುರುಮ್ ಕುರುಮ್ ತಿಂಡಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಗರಿಗರಿಯಾಗಿ ಕ್ರಿಸ್ಪಿಯಾಗಿರುವಂಥ ಇಂಥ ಒಂದು ಸ್ನ್ಯಾಕ್ಸು ಎಷ್ಟು ತಿಂದ್ರೂ ನಾವು ತಿಂತಾನೇ ಇರಬೇಕು ಅನಿಸುತ್ತೆ ಫ್ರೆಂಡ್ಸ್. ಇದು ಯಾವುದು ಅಂತ ನಿಮಗೂ ಗೊತ್ತಿದೆ, ನೀವು ತಿಂದಿರ್ತೀರ. ಹಲಸಿನಕಾಯಿ ಚಿಪ್ಸು ನಮ್ಮ ಮಲೆನಾಡಿನ ಅಥವಾ ಉತ್ತರ ಕನ್ನಡ ಜಿಲ್ಲೆ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬ ಫೇಮಸ್ಸು. ಕೇರಳ ಆ ಕಡೆ ಎಲ್ಲ ಬಂದ ಹಾಗೆ ತುಂಬಾ ಹಲಸಿನಕಾಯಿ ಚಿಪ್ಸು ಫೇಮಸ್ ಅಂದರೆ ಫೇಮಸ್ಸು. ಬನಾನಾ ಚಿಪ್ಸ್ಗಿಂತನೂ ಹಲಸಿನಕಾಯಿ ಚಿಪ್ಸ್ ಇನ್ನೂ ತುಂಬ ಚೆನ್ನಾಗಿರುತ್ತೆ, jackfruit chips. ನೋಡಿ, ತೋಟದಿಂದ ನಮ್ಮನೇಲಿ ಫ್ರೆಶ್ ಆಗಿ ಒಂದು 3-4 ಹಲಸಿನಕಾಯಿನ ದೊಡ್ಡ ದೊಡ್ಡದನ್ನು ಕಿತ್ಕೊಂಡು ಬಂದ್ವಿ. ನಮ್ಮನೆ ಮರದಲ್ಲೇ ತುಂಬ ಹಲಸಿನಕಾಯಿಗಳಿರುತ್ತೆ. ಅದರಲ್ಲಿ ಎಲ್ಲ ಹಲಸಿನಕಾಯಿಗಳು ಬರಲ್ಲ, ಕೆಲವೊಂದಷ್ಟೇ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಅದನ್ನು ಈ ಥರ ಸಿಪ್ಪೆ ಬಿಡಿಸಿ ಮೇಲುಗಡೆ ಮೂಗು ಅಂತ ಹೇಳ್ತೀವಿ ನಾವು, ಅದನ್ನೆಲ್ಲ ತೆಗೆದು ಒಬ್ಬಳು ಕೆಲಸದವಳು ಬಂದು ಅಂದರೆ ಎಲ್ಲ ತೆಗೆದು ಕೊಡ್ತಾ ಇದ್ದಾಳೆ, ಈಗ ಬಿಡಿಸ್ಕೊಡ್ತಾ ಇದ್ದಾಳೆ. ಸ್ವಲ್ಪ ಕಷ್ಟ ಮಾಡೋದು, ಯಾಕೆಂದರೆ ಅದು ಅಂಟಿರುತ್ತಲ್ವ, ಜಿಗಿಟು ಅಂತ ಹೇಳ್ತಾರೆ. ಅದನ್ನೆಲ್ಲ ಬಿಡಿಸ್ಕೊಂಡು ಹೀಗೆ ಕೈಗೆ ನೀರು ಹಚ್ಕೊಂಡು ಹೀಗೆ ಬಿಡಿಸ್ಬೇಕಾಗುತ್ತೆ. ಒಂದು 3 ಜನ ಆದರೂ ಬೇಕು, ಮಿನಿಮಮ್ 3 ಜನ ಆದರೂ ಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡೋದಾದರೆ 4-5 ಜನರು ಮಾಡಬೇಕಾಗುತ್ತೆ. ನಾವು ಅಷ್ಟೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ವಿ. 3-4 ಹಲಸಿನಕಾಯಿ ತಂದು, ಸೊ ನಾವು 2-3 ಜನ ಕುತ್ಕೊಂಡು ಈ ಥರ ಎಲ್ಲ ಬಿಡಿಸ್ತಾ ಇದ್ವಿ ನೋಡಿ. ಹೀಗೆ ಅದನ್ನೆಲ್ಲ ಕಟ್ ಮಾಡಿ ಬಿಡಿಸಿ ಒಂದೊಂದಾಗಿ ಬೇರೆ ಮಾಡ್ತಾಯಿದ್ವಿ. ಬೀಜ ಒಂದು ಬೇರೆ ಮತ್ತು ತೊಳೆ ಅಂತ ಹೇಳ್ತಾರಲ್ವ, ತುಂಬ ಚೆನ್ನಾಗಿರಬೇಕು. ಈ ಥರನೇ ಇದ್ದರೆ ಅದು ಮಾಡೋಕ್ಕೆ ಅಂದರೆ ಗರಿ ಗರಿಯಾಗಿ ಚಿಪ್ಸು ಚೆನ್ನಾಗಿ ಬರುತ್ತೆ. ಈ ಥರ ನೋಡಿ ಎಲ್ಲ ಬಾಳೆ ಎಲೆಲ್ಲ ಹಾಸ್ಕೊಂಡು ಮಣ್ಣಾಗಬಾರ್ದು, ನೆಲಕ್ಕೆಲ್ಲ ಹೋಗಬಾರ್ದು ಅಂತ. ಆಮೇಲೆ ಬುಟ್ಟಿಯಲ್ಲಿ ಒಂದು ಪ್ಲಾಸ್ಟಿಕ್ ಬುಟ್ಟಿಯಲ್ಲಿ ಎಲ್ಲ ಬಿಡಿಸಿ ಬಿಡಿಸಿ ಹಾಕ್ಕೊಳ್ತಾ ಇದ್ದೀವಿ. ಫಸ್ಟ್ ಈ ಥರ ಬಿಡಿಸಿ ಹಾಕ್ಕೊಳ್ಬೇಕಾಗುತ್ತೆ. ಆಮೇಲೆ ಒಳಗಡೆ ತಂದು ಅದನ್ನು ಸಣ್ಣದಾಗಿ ಹೆಚ್ಚಬೇಕು. ಅದನ್ನು ಹೊರಗಡೆ ಸ್ಕಿನ್ನೆಲ್ಲ ಅಂದರೆ ಸಣ್ಣ ಸಣ್ಣ ಸಿಪ್ಪೆ ಎಲ್ಲ ಇರುತ್ತೆ, ಅದನ್ನೆಲ್ಲ ಬಿಡಿಸ್ಕೊಂಡು ಬೀಜದ ಒಳ ಬೀಜನೂ ಚೆನ್ನಾಗಿ ಬಿಡಿಸಿ ನೋಡಿ ಇಷ್ಟು ಸಣ್ಣದಾಗಿ ಈ ಥರ ನಾವು ಚಾಕುದಲ್ಲಿ ಹೆಚ್ಕೊಳ್ತೀವಿ. ಈಳಿಗೆ ಮನೆಯಲ್ಲೂ ಹೆಚ್ಕೋಬೋದು, ಆದರೆ ನಮ್ಗೆ ಚಾಕುನೇ ಈಸಿ ಅಂತ ನಾವು ಇದ್ರಲ್ಲಿ ಮಾಡ್ತೀವಿ. ತೆಳ್ಳಗೆ ಈ ಥರ ಹೀಗೆ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಎಷ್ಟೆಲ್ಲ ಮಾಡಿದ್ವಿ ಗೊತ್ತಾ. ಮದ್ದು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದರೆ ಸಂಜೆ ರಾತ್ರಿ 9 ಗಂಟೆ ತನಕನೂ ಆಗುತ್ತೆ ಫ್ರೆಂಡ್ಸ್. ಅದನ್ನು ಕ್ಲೀನ್ ಮಾಡಿ ಎಲ್ಲದನ್ನು ಬಿಡಿಸಿ, ಅದು ಅಂಟು ಇರುತ್ತಲ್ವ ಜಿಗಟು, ಅದನ್ನೆಲ್ಲ ಬಿಡಿಸಿ ಆಮೇಲೆ ಕ್ಲೀನ್ ಮಾಡಿ ಅದು ಬೀಜ ಬೇರ್ಪಡಿಸಿ, ಅಪ್ಪ ಎಷ್ಟು ಕೆಲಸ ಆಗುತ್ತೆ ಗೊತ್ತಾ. ಅಷ್ಟೇ ಚೆನ್ನಾಗಿರುತ್ತೆ ತಿನ್ನೋದಕ್ಕಂತೂ. ನನ್ನ ಮಗಳು ಕೈ ಆಡಿಸ್ತಾ ಇದ್ಲು ಕಟ್ ಮಾಡ್ತಾ ಇದ್ದಾಗ, ಅವಳಿಗೊಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾ ಇದ್ದಾಳೆ ಅವಳು ಕೂಡ. ನಾವೆಲ್ಲರೂ ಮನೆ ಮಂದಿ ಎಲ್ಲ 4-5 ಜನ ಸೇರಿ ಹಿಂಗೆ ಮಾಡ್ತೀವಿ ನೋಡಿ. ಎಣ್ಣೆನ ಒಂದು ಕಡಾಯಿಲಿ, ಕಬ್ಬಿಣದ ಕಡಾಯಿ ಅದು, ಅದರಲ್ಲಿ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಕೊಬ್ಬರಿ ಎಣ್ಣೆಲ್ಲೇ ಕರಿತಾ ಇದ್ವಿ ನಾವು. ಕೊಬ್ಬರಿ ಎಣ್ಣೆಲಿ ಫ್ರೈ ಮಾಡಿದರೆ ಬಹಳ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಇದನ್ನು ಜಾಸ್ತಿ ಎಣ್ಣೆ ಮೊದಲು ಬಿಸಿಯಾಗಿರಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ಈ ಥರ ಕಟ್ ಮಾಡಿ ಇಟ್ಕೊಂಡಿರೋ ಏನು ಹಲಸಿನಕಾಯಿದ ಇದನ್ನು ಈ ಥರ ನಾವು ಉದ್ದುದ್ದಕ್ಕೆ ಏನು ಕಟ್ ಉದ್ದುದ್ದ ಶೇಪಲ್ಲೇ ಮಾಡಬೇಕಾಗುತ್ತೆ. ಈ ಥರ ಕಟ್ ಮಾಡ್ಕೊಂಡು ಅದನ್ನು ಹಾಕಿದಾಗ ಒಂದೇ ಸರಿ ನೊರೆ ಬಂದ್ಬಿಡುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಎಣ್ಣೆ ಬಾಣಲೆಗೆ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಆಮೇಲೆ ನೋಡಿ, ಇದು ಈ ಥರ ಎಲ್ಲ ಫುಲ್ ಎಣ್ಣೆಯಿಂದ ಇದು ಸೌಂಡೆಲ್ಲ ಬಿಟ್ಟ ಮೇಲೆ ಗೊತ್ತಾಗ್ಬಿಡುತ್ತೆ. ಈ ಕಲರ್ ಚೇಂಜ್ ಆದಮೇಲೆ ಈ ಥರ ಒಂದು ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀವಿ ಎಲ್ಲ ಫ್ರೈ ಮಾಡಿದ್ದನ್ನು. ಅದನ್ನು ಒಂದು ಏನು ನೀವೇನಂತೀರ ಜಾಳಿಗೆಯಲ್ಲಿ ಇದರ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಣ್ಣೆ ಬಸಿಲಿಕ್ಕೆ ಇಡಬೇಕಾಗುತ್ತೆ. ನಮ್ಮ ಅತ್ತೆಯವ್ರು ಕರಿತಾಯಿದ್ರು ಫಸ್ಟು, ಆಮೇಲೆ ನಾನು ಕರಿಯೋಕ್ಕೆ ಕೂತ್ಕೊಂಡೆ. ಆಮೇಲೆ ಅದು ಬಿಸಿ ಇರುವಾಗಲೇ ಉಪ್ಪು ಮತ್ತು ಖಾರ, ಖಾರ ಅಂದರೆ ಮೆಣಸಿನ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡ್ರು, ಅದಕ್ಕೆ ಒಂದು ಸ್ವಲ್ಪ ಹಿಂಗು ಎಲ್ಲ ಹಾಕಿ ಒಂಚೂರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ. ಅರಿಶಿನ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಬಿಸಿ ಬಿಸಿ ಇರುವಾಗಲೇ ಉಪ್ಪು ಖಾರ ಎಲ್ಲ ಹಾಕಿ ಮಸಾಲೆ, ಆಮೇಲೆ ಅದು ಅಂಟ್ಕೊಳ್ಳಲ್ಲ, ಫಸ್ಟೇ ಅಂಟ್ಕೊಳ್ಳುತ್ತೆ ಬಿಸಿ ಇರುವಾಗ ಅಂತ. ಒಂದು ಪಾತ್ರೆಯಲ್ಲಿ ಕರೆದಿದ್ದನ್ನು ಒಂದು ಸರಿ ಅಥವಾ ಎರಡು ಸರಿ ಕರೆದಿದ್ದನ್ನು ತೆಗೆದಿಟ್ಕೊಂಡು ಈ ಥರ ಮಾಡ್ತೀವಿ. ಭಾಳ ತಿನ್ನೋದಕ್ಕಂತೂ ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್. ಎಷ್ಟಿದ್ರೂ ತಿನ್ನಬೇಕು ಅನಿಸುತ್ತೆ, ತಿಂತಾಯಿದ್ರು ತಿಂತಾನೆ ಇರೋಣ ಅನಿಸುತ್ತೆ ಅಷ್ಟು. ಮತ್ತೊಂದು ಸರಿ ಎಣ್ಣೆ ಬಾಣಲೆಗೆ ಹಾಕಿ ಅದಕ್ಕೆ ನಾವು ಉಪ್ಪು ನೀರು ಮಾಡಿ ಹಾಕಿದ್ದೀವಿ. ಅಂದರೆ ಎರಡು ಥರದ್ದು ಮಾಡ್ಬೋದು, ಉಪ್ಪನ್ನು ನೀವು ಮಾಡ್ಬೋದು, ಇಲ್ಲ ಉಪ್ಪು ನೀರು ಮಾಡಿಕೊಂಡು ಎಣ್ಣೆಗೆ ಹಾಕ್ಕೋಬೋದು, ಅದು ಏನೂ ಆಗಲ್ಲ, ಉಪ್ಪಾಗುತ್ತೆ ಅದಕ್ಕೆ. ಮತ್ತು ಮೇಲಿಂದ ಉಪ್ಪು ಹಾಕುವಂಥದ್ದು ಅಗತ್ಯ ಇರಲ್ಲ. ಬರೀ ಈಗ ರೆಡ್ ಚಿಲ್ಲಿ ಪೌಡ್ರ್ ಅದೇನು ನಾವು ಮಸಾಲೆ ಮಾಡ್ಕೊಂಡಿದ್ವಲ್ಲ ಅಷ್ಟೇ ಹಾಕ್ಬೋದು. ನೋಡಿ, ನಾನು ಎಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತಾ ಇತ್ತು, ಸ್ವಲ್ಪ ಮೇಲಿಂದ ಒಂಚೂರು ಮತ್ತೆ ಉಪ್ಪನ್ನು ಹಾಕ್ತಾಯಿದ್ದೆ. ನಾನು ನನ್ನ ಮೈದ್ನನ ಹೆಂಡ್ತಿ, ನಮ್ಮ ಅತ್ತೆ, ನನ್ನ ಮಗಳು ಎಲ್ಲರೂ ಸೇರಿ ಮಾಡಿದ್ವಿ. ಆದರೆ ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದಕ್ಕೆ ಸ್ವಲ್ಪ ಬೇಗ ಆಯಿತು. 8:30 9 ಗಂಟೆ ಒಳಗೆ ಮುಗಿಸ್ಕೊಂಡ್ವಿ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಒಂದೇ ಸರಿ ಮಿಕ್ಸ್ ಮಾಡಿದೆ, ಎರಡು ಸರಿ ಫ್ರೈ ಮಾಡಿದ್ದನ್ನು. ಅದಾದಮೇಲೆ ಎಲ್ಲ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ 2-3 ತಿಂಗಳ ತನಕ ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಕೊಕೊನಟ್ ಆಯಿಲಲ್ಲಿ ಮಾಡಿದ್ದು ಹಾಳು ಆಗಲ್ಲ, ಆದರೆ ತಿನ್ನೋಕ್ಕೂ ಅಷ್ಟೇ ರುಚಿ, ಆದರೆ ಬೇಗ ಖಾಲಿ ಆಗಿಬಿಡುತ್ತೆ ಇಷ್ಟು ಚೆನ್ನಾಗಿರೋ ಚಿಪ್ಸ್ಗಳೆಲ್ಲ ಇದ್ದಾಗ. ನೋಡಿ, ನಾವು ಸಂಜೆ ಟೈಮ್ನಲ್ಲಿ ಟೀ ಜೊತೆ ಹೇಗೆ ಸರ್ವ್ ಮಾಡಿ ತಿಂತಾ ಇದ್ದೀವಿ, ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ತುಂಬ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಇರುವಾಗಂತೂ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಎಷ್ಟು ತಿಂದರೂ ತಿಂತಾನೆ ಇರೋಣ ಅನಿಸುತ್ತೆ ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you friends, ಮತ್ತೆ ಸಿಗೋಣ.